ಮದ್ಯ ಮಾಲೀಕರ ಸಂಘದ ಅಧ್ಯಕ್ಷ ಕರುಣಾಕರ ಹೆಗಡೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಏನ್ ಹೇಳಿಕೆ? ಲೈಸೆನ್ಸ್ ಮರು ನವೀಕರಣಕ್ಕೆ ಅಧಿಕಾರಿಗಳಿಗೆ ಲಂಚ ಕೊಡಬೇಕಂತೆ. ಮದ್ಯ, ಬಿಯರ್, ವೈನ್ ಅಂತ ಅಬಕಾರಿ ಸನ್ನದು ನವೀಕರಣಕ್ಕೆ ಅಧಿಕಾರಿಗಳು ಲಂಚ ಕೇಳ್ತಿದ್ದಾರೆ. ನಾಚಿಕೆ ಬಿಟ್ಟು ಲಕ್ಷ ಲಕ್ಷಕ್ಕೆ ಡಿಮಾಂಡ್ ಮಾಡ್ತಿದ್ದಾರೆ ಅಧಿಕಾರಿಗಳು. ಎಂತ ಲೂಟಿ ಇದು! ರಾಜ್ಯದಲ್ಲಿ ಹದಿಮೂರು ಸಾವಿರದ ನಲವತ್ನಾಲ್ಕು ಮದ್ಯದ ಅಂಗಡಿ, ಎರಡು ನೂರ ಮೂವತ್ತಾರು ಸನ್ನುದಾರರ ನವೀಕರಣ ಬಾಕಿ ಇದೆ. ಒಂದು ವೇಳೆ ಇದು ನವೀಕರಣವಾಗದೆ ಹೋದರೆ ಬಿಸ್ನೆಸ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆರು ಸಾವಿರದ ಆರುನೂರ ಅರವತ್ತೈದು ವ್ಯಾಪಾರಿಗಳ ಸನ್ನದಿನ ಬಾಕಿ ಇದೆ, ಕಾಸು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಲೈಸೆನ್ಸ್ ನವೀಕರಣ ಆಗೋದೇ ಇಲ್ವಂತೆ. ಅಧಿಕಾರಿಗಳ ವಿರುದ್ಧ ಮದ್ಯದ ಅಂಗಡಿಯ ಮಾಲೀಕರುಗಳು ಗಂಭೀರವಾದಂತ ಆರೋಪ ಮಾಡಿದ್ದಾರೆ. ಅಬಕಾರಿ ಸೂಪರಿಂಟೆಂಡೆಂಟ್, ಡೆಪ್ಯೂಟಿ ಸೂಪರಿಂಟೆಂಡೆಂಟ್, ಜಂಟಿ ಆಯುಕ್ತ, ಉಪ ಆಯುಕ್ತರಿಂದಲೂ ಕೂಡ ಹಣಕ್ಕೆ ಬೇಡಿಕೆ. ಯಾವುದಕ್ಕೆ? ಸನ್ನದು ನವೀಕರಣ. ಮದ್ಯದ ಅಂಗಡಿ ಲೈಸೆನ್ಸ್ ನವೀಕರಣಕ್ಕೆ ಅಬಕಾರಿ ಆಯುಕ್ತರಿಂದ ಆದೇಶ ಬಂದಿದೆ. ಲೈಸೆನ್ಸ್ ನವೀಕರಣಕ್ಕೆ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಕೇಳ್ತಾ ಇದ್ದಾರೆ ಆರೋಪ ಬಂದಿದೆ. ವಿನಾಕಾರಣ ಹಿಂಸೆ ಕೊಟ್ಟು ಹಣ ವಸೂಲಿ ಮಾಡ್ತಿರುವಂತಹ ಆರೋಪ ಬಂದಿದೆ. ದೃಶ್ಯದಲ್ಲಿ ನೋಡ್ತಿದ್ದೀರಿ, ಅಬಕಾರಿ ಆಯುಕ್ತರು ಒಂದು ಪತ್ರವನ್ನು ಬರೆದಿದ್ದಾರೆ. ಅಂದರೆ ಈ ಮದ್ಯ ಅಬಕಾರಿ ಸನ್ನದ್ಧಗಳು ಇವುಗಳನ್ನು ನವೀಕರಣ ಮಾಡುವಂತ ಕುರಿತಿದು. ಮೂರು ದಿನ ಬಾಕಿ ಇದೆ. ಮೂರು ದಿನ ಬಾಕಿ ಇರುವಾಗ ಇವರು ಡಿಮಾಂಡ್ ಮಾಡ್ತಿದ್ದಾರೆ. ಇದೊಂಥರ ಸಂದಿಗ್ಧ ಸ್ಥಿತಿ. ಅವರು ವೆರಿಫಿಕೇಶನ್ ಅಲ್ಲಿ ಆರ್ ಸಾವಿರದ ಆರುನೂರ ಅರವತ್ತೈದೇನೋ ಇಟ್ಟಿದ್ದಾರೆ. ಇವರಿಗೆ ಮೂರು ದಿನದಲ್ಲಿ ಆಗದೆ ಹೋದ್ರೆ ವರ್ಷ ಪೂರ್ತಿ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಒಂದ್ ಕಡೆ ನವೀಕರಣ ಆಗಬೇಕು, ಬಿಸ್ನೆಸ್ ನಡಿಬೇಕು, ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಮತ್ತೊಂದು ಕಡೆ ಈ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಅಧಿಕಾರಿಗಳು ಹಣ ಕೇಳ್ತಿದ್ದಾರೆ, ಲಂಚ ಕೇಳ್ತಿದ್ದಾರೆ. ಎಷ್ಟು? ಐದು ಹತ್ತು ಸಾವಿರ ಅಲ್ಲ, ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೆ ಲಂಚ. ಹೀಗಾಗಿ ಇವರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಪ್ರೊಫೈಲ್ ಅಪ್ಡೇಷನ್ಗಾಗಿ ಬಾಕಿ ಇರುವ ಎರಡುನೂರ ಮೂವತ್ತಾರು ಸನ್ನುದಾರರು ಪ್ರೊಫೈಲ್ ಅಪ್ಡೇಷನ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸದೇ ಇದ್ದಲ್ಲಿ ಸದರಿ ಸನ್ನದ್ಧಗಳನ್ನು ನವೀಕರಣ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲವೂ ಕೂಡ ಅದೇ ಆದೇಶದಲ್ಲಿ ನೋಡ್ತಾ ಇದ್ದೀರಿ, ನವೀಕರಣದ ಆದೇಶದ ಪ್ರತಿಯನ್ನು ನೋಡ್ತಾ ಇದ್ದೀರಿ. ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ. ಸನ್ನದು ನವೀಕರಣ ಅವಧಿಯನ್ನ ದಿನಾಂಕ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ವಿಸ್ತರಿಸುವ ಉದ್ದೇಶವನ್ನ ಅಬಕಾರಿ ಇಲಾಖೆಯು ಹೊಂದಿರೋದಿಲ್ಲ. ಅಂದ್ರೆ ಇವತ್ತು ಡೇಟು ಇಪ್ಪತ್ತೇಳು, ಬಾಕಿ ಉಳಿದಿರೋದು ಮೂರು ದಿನ ಮಾತ್ರ. ಇಲಾಖೆ ಹೇಳ್ತಾ ಇದೆ ಮೂವತ್ತರ ನಂತರ ಮತ್ತೆ ನಾವು ಎಕ್ಸ್ಟೆಂಡ್ ಮಾಡಲ್ಲ ಅಂತ.
ಇದನ್ನು ಅಧಿಕಾರಿಗಳೇನು ಮಾಡ್ತಿದ್ದಾರೆ, ಬಳಸ್ಕೊಳ್ತಾ ಇದ್ದಾರೆ. ಹೇಗೆ? ಈಗ ಹೆಂಗಿದ್ರು ಮದ್ಯದ ಅಂಗಡಿಯ ಮಾಲೀಕರು ನವೀಕರಣ ಮಾಡ್ಕೊಳ್ಬೇಕು, ಇರೋದು ಕಡಿಮೆ ಸಮಯ, ಅವರಿಗೆ ಕೆಲಸ ಆಗಬೇಕು, ಇವರಿಗೆ ಹಣ ಬರಬೇಕು. ಹೀಗಾಗಿ ಮದ್ಯದ ಅಂಗಡಿಯ ಮಾಲೀಕರೇನು ಹೇಳ್ತಿದ್ದಾರೆ, ಇದರಲ್ಲಿ ಕೆಳ ಹಂತದ ಅಧಿಕಾರಿಗಳಲ್ಲ, ಸೂಪರ್ಡೆಂಟು, ವೈಸ್ ಸೂಪರ್ಡೆಂಟು ಎಲ್ಲರೂ ಹಣ ಕೇಳ್ತಿದ್ದಾರೆ. ಆರು ಸಾವಿರದ ಆರುನೂರ ಅರವತ್ತೈದು ವ್ಯಾಪಾರಿಗಳ ಸನ್ನದಿನ, ಆರು ಸಾವಿರದ ಆರುನೂರ ಅರವತ್ತೈದು ಪ್ರೊಫೈಲ್ ವೆರಿಫಿಕೇಶನ್ ಬಾಕಿ ಇದೆ. ಕಾಸು ಕೊಡ್ಲಿಲ್ಲ ಅಂದ್ರೆ ಕೆಲಸ ಆಗಲ್ಲ, ಕೆಲಸ ಆಗದೆ ಹೋದ್ರೆ ಬಿಸ್ನೆಸ್ ನಡೆಯಲ್ಲ. ಹೀಗಾಗಿ ಗಂಭೀರವಾದಂತಹ ಆರೋಪ ಬಂದಿದೆ. ಲಕ್ಷ ಲಕ್ಷಕ್ಕೆ ಡಿಮಾಂಡ್ ಇಟ್ಟಿರುವಂತಹ ಗಂಭೀರ ಆರೋಪ. ಹೀಗಾಗಿ ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹೀಗಾದ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದೊಂದು ಅಬಕಾರಿ ಇಲಾಖೆಯಲ್ಲಿ ಹೊಸದಾದಂತಹ ಲೂಟಿ ಇದು. ಕರುಣಾಕರ ಹೆಗಡೆ ಒಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಮದ್ಯ ಮಾಲೀಕರ ಸಂಘದ ಅಧ್ಯಕ್ಷ ಇಂಥದ್ದೊಂದು ಆರೋಪ ಮಾಡಿ ಹೀಗೀಗಾಗ್ತಿದೆ ವ್ಯವಸ್ಥೆಯಲ್ಲಿ ಅನ್ನುವಂಥ ಆರೋಪ ಮಾಡಿದ್ದಾರೆ. ಹಣವನ್ನ ಕೊಡಬೇಕು, ಲಂಚವನ್ನ ಕೊಟ್ರೆ ಕೆಲಸ ಆಗುತ್ತೆ ಅನ್ನುವಂಥ ಆರೋಪ.
ಹೌದು, ಸುಮಾರು ಹನ್ನೆರಡು ಸಾವಿರದ ಐನೂರು ಸನ್ನದ್ಧರಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಎಲ್ಲರೂ ಕೂಡ ಜೂನ್ ತರ್ಟಿಯತ್ ಒಳಗೆ ಲೈಸೆನ್ಸ್ ಫೀಯನ್ನು ಕಟ್ಟಿ ಪ್ರತಿಯೊಬ್ಬರು ರಿನ್ಯೂವಲ್ ಮಾಡ್ಕೋಬೇಕು. ಸೊ ಹೊಸ ವರ್ಷಕ್ಕೆ ಜುಲೈ ಒಂದರಿಂದ ಹೊಸ ವರ್ಷ ಅಂತ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಆನ್ಲೈನ್ ವ್ಯವಸ್ಥೆಯನ್ನು ಮಾಡಿದ್ದೇ ಈ ಭ್ರಷ್ಟಾಚಾರವನ್ನು ಕಡಿಮೆ ಮಾಡಬೇಕು ಅಂತ. ಯಾವುದೇ ವೈಯಕ್ತಿಕವಾಗಿ ಭೇಟಿ ಬೇಡ, ಆನ್ಲೈನಲ್ಲೇ ಪೇಮೆಂಟ್ ಮಾಡಿ ಆನ್ಲೈನಲ್ಲಿ ನಮ್ಮ ಪ್ರೊಫೈಲ್ ಎಲ್ಲ ರೆಡಿ ಮಾಡಿದ್ದಾರೆ, ಅದನ್ನು ಮಾಡಬೇಕು ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದರು. ಆದರೂ ಕೂಡ ಈ ಭ್ರಷ್ಟಾಚಾರವನ್ನು ಹತ್ತಿಕ್ಕಲಿಕ್ಕೆ ಅದರಿಂದ ಸಾಧ್ಯ ಆಗುತ್ತೆ ಅಂತಕ್ಕಂಥ ನಂಬಿಕೆ ಇಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಪ್ರತಿಯೊಂದು ಅಬಕಾರಿ ಇಲಾಖೆಯಲ್ಲಿ ನಾವೀಗ ಅಬಕಾರಿ ವ್ಯಾಪಾರಿಗಳಾಗಿ ಲಂಚ ಕೊಡಲ್ಲ ಅಥವಾ ನಾವು ಮಾಡೋದೇ ಇಲ್ಲ, ಅವ್ರಿಗೇನು ದುಡ್ಡೇ ಕೊಡಲ್ಲ ಅಂತ ಹೇಳಿದ್ರೆ ಅದು ಒಂದು ಸತ್ಯಕ್ಕೆ ದೂರವಾದ ವಿಚಾರ. ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಸನ್ನದ್ಧರು ಕೂಡ ಅವರವರ ಮಟ್ಟಿಗೆ ಅವರ ವ್ಯಾಪಾರಕ್ಕೆ ಅನುಗುಣವಾಗಿ ದುಡ್ಡು ಕೊಡಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಒಂದು ಕೆಲವು ವಿಚಾರಗಳನ್ನು ಯೋಚನೆ ಮಾಡಿದ್ರೆ ನಮ್ಮ ಎಕ್ಸೈಸ್ ಲಾದಲ್ಲಿ ಕಾನೂನು ಏನು ಹೇಳ್ತದಂತೆ, ತುಂಬ ಹಳೆಯ ಕಾನೂನಿದೆ. ಆ ಹಾನು ಕಾನೂನಿನಲ್ಲಿ ಕೆಲವು ಲೂಪ್ ಹೋಲ್ಸ್ಗಳಿದ್ದಾವೆ. ಹಳೆಯ ಕಾನೂನುಗಳು ಈಗಿನ ಪರಿಸ್ಥಿತಿಗೆ, ಈಗಿನ ಅನು ಆಧುನಿಕ ಯುಗಕ್ಕೆ ಅದು ಪರಿಣಾಮಕಾರಿ ಆಗಿರುವುದಿಲ್ಲ, ಅದು ಆಗೋದಿಲ್ಲ ಅದು. ಸೊ ಅಂಥ ತಾಳೆ ಹೊಂದದ ಸ್ಥಿತಿಯಲ್ಲಿ ಏನು ಮಾಡ್ತಾರೆ, ಹಳೆಯ ಕಾನೂನನ್ನೇ ಇವರು ನೆಪವೊಡ್ಡಿಕೊಂಡು ಸನ್ನದ್ಧರನ್ನ ಬೆದರಿಸೋದು ಇದೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಅಲ್ಲ, ಎಲ್ಲ ಅಧಿಕಾರಿಗಳು ಮಾಡ್ತಾರೆ ಅಂತ ಅರ್ಥ ಅಲ್ಲ, ಕೆಲವರು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ನೋಡಿ, ನಮ್ಮ ವೈನ್ ಶಾಪ್ಗಳನ್ನು ಈಗ ಅಬಕಾರಿ ಆಯುಕ್ತರ ನೇರ ಪ್ರವೇಶ ಇರೋದಿಲ್ಲ ನಮಗೆ. ಅಬಕಾರಿ ಡಿ ಸಿಗಳೇನಿರ್ತಾರೆ, ಡೆಪ್ಟಿ ಕಮಿಷನರ್ ಆಫ್ ಎಕ್ಸೈಸ್, ಅವರ ಅಂಡರಲ್ಲಿ ಸೂಪರ್ಡೆಂಟ್ಸ್ ಬರ್ತಾರೆ, ಡೆಪ್ಟಿ ಸೂಪರ್ಡೆಂಟ್ಸ್ ಬರ್ತಾರೆ, ಆಮೇಲೆ ಇನ್ಸ್ಪೆಕ್ಟರ್ಸ್ ಬರ್ತಾರೆ. ರೇಂಜ್ ಇನ್ಸ್ಪೆಕ್ಟರ್ಸು ಡೈರೆಕ್ಟಾಗಿ ವ್ಯವಹಾರ ಮಾಡುವಂಥದ್ದು ನಾವು ರೇಂಜ್ ಇನ್ಸ್ಪೆಕ್ಟರ್ ಹತ್ರ. ಒಂದು ರೇಂಜಲ್ಲಿ ಈಗ ನಾವು ಬೆಂಗಳೂರು ತಗೊಂಡ್ರೆ ಐವತ್ತೆರಡು ರೇಂಜ್ ಇದೆ. ಈ ಮೂರು ಸಾವಿರದ ಎಂಟುನೂರು ಅಂಗಡಿಗಳು ಕೂಡ ಐವತ್ತೆರಡು ರೇಂಜಿಗೆ.